ಅದು ಏನನ್ನು ಕಲಿಸ್ತು ಏನನ್ನು ಕಲಿಸಬೇಕಾಗಿತ್ತು ಶಿಕ್ಷಣದಲ್ಲಿ ನಾವು ಇತಿಹಾಸ ಕಲ್ತೀವಿ ರಾಜ್ಯಶಾಸ್ತ್ರ ಕಲಿಸ್ತು ರಸಾಯನಶಾಸ್ತ್ರ ಕಲಿಸ್ತು ಭೌತಶಾಸ್ತ್ರ ಕಲಿಸ್ತು ಅರ್ಥಶಾಸ್ತ್ರ ಕಲಿಸ್ತು ವ್ಯವಹಾರ ಅಧ್ಯಯನ ಶಾಸ್ತ್ರ ಕಲಿಸ್ತು ಆದ್ರ ಒಂದು ಕಲಿಸ್ಲಿಲ್ಲ ಈ ದೇವರು ಕೊಟ್ಟ ಈ ಕ್ಷಣ ಭೂಮಿ ಮೇಲೆ ಸುಖವಾಗಿ ಹೆಂಗಬೇಕನ್ನು ಬದುಕಬೇಕನ್ನು ಕಲಿಸ್ಲಿಲ್ಲ ಎಲ್ಲ ಕಲಿಸ್ತು ದೇವರು ಕೊಟ್ಟ ಈ ಕ್ಷಣ ಇಲ್ಲಿ ಹೆಂಗ ಅನ್ನೋದ ಕಲಿಸ್ಲಿಲ್ಲ ಒಬ್ಬ ಪಾಶ್ಚಿಮಾತ್ಯ ಚಿಂತಕ मैन हेज लू फ्लै लड इन द स्कर्न टू स्वीम लाइक ए फिश इन दि वाटर हि हाज नाट लू लिव लैक मैन आर्थ मनुष्य ಏರೋಪ್ಲೇನ್ ಕಂಡದ ರಾಕೆಟ್ ಕಂಡು ಹಿಡಿದು ಹಕ್ಕಿ ಹೆಂಗ ಹಾರಾಡುವುದನ್ನ ಆಕಾಶದಲ್ಲಿ ಹಾರಾಡುವುದನ್ನು ಕಲಿತ ಮೀನಿನಂಗ ನೀರಿನಲ್ಲಿ ಈಜುವುದನ್ನು ಕಲಿತ ಮಂಗಳನ ಮಂಗಳಕ್ಕ ಹೋಗಿ ಬಂದ ಆದ್ರೆ ತನ್ನ ಅಂಗಳದಾಗ ಹೆಂಗ ಬದುಕಬ ಕನ್ನದ ಗೊತ್ತಾಗ್ಲಿಲ್ಲ ಮಂಗಳನ ಅಂಗಳಕ್ಕೆ ಹೋದ ಆದ್ರೆ ತನ್ನ ಅಂಗಳದಾಗ ತ್ಯಾಂಗ ಬದುಕಬು ಕನ್ನದ ಗೊತ್ತಾ ದೇವರು ಕೊಟ್ಟ ಈ ಕ್ಷಣ ಈ ಸ್ಥಳ ಇಲ್ಲಿ ಸುಖವಾಗಿ ಬದುಕಬೇಕಾಗಿತ್ತಲ್ಲ ಹೆಂಗ ಬದುಕಬೇಕಾಗಿತ್ತು ಅಂದ್ರೆ ನಕ್ಕೋಂತ ಕುಣಕೋಂತ ಸುಖವಾಗಿ ಬದುಕಬೇಕಾಗಿತ್ತ ಬದುಕೋದು ನೋಡಿದ್ರ ಸಾವು ಸಾವು ಬಂದ್ರು ಸಹಿತ ಸುಮ್ಮನೆ ನೋಡಿ ಹೋಗಬೇಕಾಗಿತ್ತ ನಿನ್ನ ಸಂತೋಷ ನೋಡಿ ಇವ ಅಳ್ಕೊಂತ ಬದುಕುದು ನೋಡಿ ಸಾವಂತು ಮತ್ತೆ ಇದು ಇಲ್ಲೇ ಹಿಂಗೈತೆ ಅಂದ್ರೆ ಸುಮ್ಮನೆ ಮ್ಯಾಲ ಕರ್ಕೊಂಡು ಬಿಡೋದ ಬೇಷ ಇದಕ್ಕೆ ಇಲ್ಲರೇ ಏನ್ ಮಾಡಕತ್ತೈತೆ ಸತ್ತಂಗ ಐತಿ ಜಸ್ಟ್ ಇಟ್ ಇಸ್ ಬ್ರೀದಿಂಗ್ ಸುಮ್ಮನೆ ಉಸಿರಾಡಕತ್ತೈತಿ ಅಷ್ಟ ಇದು ಉಸಿರಾಡಿಸುವ ಹೆಣ ಅಷ್ಟ ಇದು ಸಂತೋಷವಾಗಿ ಸುಖವಾಗಿ ಬದುಕಲ ಇಲ್ಲಲ್ಲ ಮನುಷ್ಯ ಯಾರಿಗಿಚ್ಛೆ ಇಚ್ಛೆ ಇಲ್ಲ ಎಲ್ಲರಿಗೂ ಐತಿ ಇಚ್ಛೆ ಸುಖವಾಗಿ ಬದುಕಬೇಕಂತ ಸುಖವಾಗಿ ಬದುಕಬೇಕಾದ್ರೆ ಮೊದಲು ಇರಬೇಕು ಅದು ಮುಖ್ಯ ಎಲ್ಲರಿಗೆ ಇಚ್ಛೆ ಐತಿ ಯಾರಿಗೆ ಇಚ್ಛೆ ಇಲ್ಲ ನಾವು ಸುಖವಾಗಿ ಬದುಕಬೇಕಂತ ಸುಖವಾಗಿ ಬದುಕಬೇಕಾದ್ರೆ ಇರಬೇಕು ಮನುಷ್ಯನಲ್ಲಿ ಈಗ ನಾವೇನು ತಿಳ್ಕೊಂಡಿವಿ ಅಂದ್ರ ನಾವು ಸುಖವಾಗಿರ್ಬೇಕಂದ್ರ ನಮ್ಮ ಪ್ಯಾರಾಮೀಟರ್ಸ್ ನಾವೆಲ್ಲ ಏನ್ ತಿಳ್ಕೊಂಡಿವಿ ಇಂಥವ್ರು ಸುಖವಾಗಿ ನೋಡ್ರಿ ಯಾರು ಸುಖವಾಗಿರ್ತಾರ ಏನು ಅವ್ರು ನೋಡ್ರಿ ನಮ್ಮ ಊರಾಗ ಬಾರಿ ಸುಖವಾಗಿದಾರೆ ಏನು ಸುಖವಾಗ್ಯದಾರ ತುಪ್ಪದಾಗ ಹೋಳಿಗೆ ತುಪ್ಪದಾಗ ಕೈ ತೊಳಿತಾರ ಅವ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೋಳಿಗೆ ತುಪ್ಪ ಮಧ್ಯಾಹ್ನ ಊಟನೂ ಹೋಳಿಗೆ ತುಪ್ಪ ರಾತ್ರಿ ಊಟನೂ ಹೋಳಿಗೆ ತುಪ್ಪ ನೋಡೋರಿಗನ್ನಿಸ್ತೇನು ಸುಖವಾಗಿದಾರೆ ತುಪ್ಪದಾಗ ಕೈ ತೊಳಿತಾರ ಅದು ಹಂಗ ಇತ್ತು ಅಲ್ಲೋ ಬೇರೆ ಬೇರೆ ಉಣ್ಣ ಒಂದು ಸ್ವಲ್ಪ ಮಂಡಾಳ ಮಿರ್ಚಿ ಟಿಫಿನ್ ಉಪ್ಪಿಟ್ಟು ಇಡ್ಲಿ ನಮ್ಮ ನಮ್ಮ ಯಜಮಾನ್ರಷ್ಟು ಮಾಡಿಟ್ಟಿ ನಾವು ಬೆಳಿಗ್ಗೆ ನಾಷ್ಟಕ್ಕೂ ಹೋಳಿಗೆ ಮಧ್ಯಾಹ್ನ ಊಟಕ್ಕೂ ಹೋಳಿಗೆ ರಾತ್ರಿ ಡಿನ್ನರ್ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ವಿತ್ ಹೋಳಿಗೆ ಅದು ಹಿಂಗ ಹೋತು ಒಂದು ದಿವ್ಸ ತಲಿ ಕತ್ತಲು ಬಂದಂಗೆ ಬಂದು ಹೊತ್ಕೊಂಡು ಬಿತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ಡಾಕ್ಟರ್ ಹೇಳಿದ್ರು ನೀ ಹೋಳಿಗಲ್ಲ ಸುಮ್ಮನೆ ಒಂದ್ ಸಕ್ಕರೆ ಹಳ್ಳ ಇನ್ ಮ್ಯಾಲ ಹೋಳಿಗೆಲ್ಲ ಬರೀ ಹಾಗಲ್ ಕೈ ರಸನ ಕುಡಿಬಕ್ ನೀನೇನಂದ್ರ ಮತ್ತೆ ಎಲ್ಲಾ ಇತ್ತಿಲ್ಲ ಮನೆಯಾಗ ತುಪ್ಪದಾಗ ಕೈ ತೊಳಿತಿದ್ದ ಈಗ ಏನ್ ಮನಿ ಕಟ್ಸನ್ ಎರಡ್ ಎಕರೆದಾಗ ದೊಡ್ಡ ಮನಿ ಊರ್ ಮಂದಿ ನಿಂತು ನೋಡ್ ಹೋಗ್ಬೇಕು ಬಸ್ ನಿಂದ್ರಸ್ ನೋಡ್ ಹೋಗ್ತಿದ್ರು ಗಾಡಿ ತೊಗೊಂಡ್ ಬಂದ್ ನೋಡ್ ಹೋಗ್ತಿದ್ರು ಒಳಗ್ ಬಂದ್ ಏನ್ ಎರಡು ಅಂತ ಮನಿ ಕಟ್ಸ್ಯಾನ ಸ್ವಿಮ್ಮಿಂಗ್ ಫೂಲ್ ಕಟ್ಸ್ಯಾನ ಏನ್ ಗಾರ್ಡನ್ ಮಾಡ್ಯಾನ ಕುರ್ಚಿ ಮೇಲೆ ಕುಂತು ಮಂದಿಗೆ ತೋರಿಸ್ತಾನೆ ಇದು ಸ್ವಿಮ್ಮಿಂಗ್ ಫೂಲ್ ಇದು ಮನಿ ಎರಡಂತ ಇದು ಗಾರ್ಡನ್ ಅಡ್ಡಾಡಕ್ ಮಾಡೀನ ಎಲ್ಲ ಇದನ್ನ ಅಲ್ರಿ ಮತ್ ಇದನ್ನ ಅಡ್ಡಾಡಕ್ ಗಾರ್ಡನ್ ಮಾಡಿರ್ ಕರೆ ಮತ್ತೆ ನೀವೇ ಕುರ್ಚಿ ಮೇಲೆ ಕುಂತೀರಿ ಇಲ್ಲ ನನಗೆ ಮಂಡಿ ನೋವು ಬಂದ ಅಡ್ಡಾಡಕ ಬರುದ ನನಗೆ ಆರ್ಥ್ರೈಟಿಸ್ ಐತೆ ಅಪ್ಪನ ಕಾಲ ಅಡ್ಡೋಣಿಗೆ ನೋಡಿರಿ ಇಲ್ಲ ಅಡ್ಡೋಣಿಗೆ ಹೆಂಗಿರ್ತೈತಿ ಒಬ್ಬೊಬ್ರು ನೋಡ್ಬೇಕು ಅವು ಈ ಕಾಲ ಎಡಕ್ಕಿಂದ ಬಲಕ್ಕೆ ಹೋಗಿರ್ತೈತಿ ಬಲಕ್ಕಿಂದ ಎಡಕ್ಕೆ ಹೋಗಿರ್ತೈತಿ ಇವ ಎಡಗಾಲ ನಡೀತಾನೋ ಏನು ಬಲಗಾಲ ನಡೀತಾನೋ ಗೊತ್ತ ಮತ್ ಮನಿ ಐತಿ ಗಾರ್ಡನ್ ಐತಿ ಸ್ವಿಮ್ಮಿಂಗ್ ಪೂಲ್ ಐತಿ ಸುಖ ಯಾಕಿಲ್ಲ ಹೇಳಿ ನಮ್ಮದು ಭಾರಿ ರೀ ಹೋಮ್ ಥಿಯೇಟರ್ ಕಟ್ಸಿವಿ ನಮ್ಮ ಮನ್ಯಾಗ ಎಲ್ಲಿ ಸಿನಿಮಾ ಥಿಯೇಟರ್ ಹೋಗೋದ ಬೇಡ ಅಂತ ಹೋಮ್ ಥಿಯೇಟರ್ ಮನ್ಯಾಗ ಹೋಮ್ ಥಿಯೇಟರ್ ಕಟ್ಸನ ಮತ್ತೆ ಕೆಳಗೆ ಹೊರಗೆ ಕುಂತಾನು ಯಾಕ್ರೀ ಮತ್ತೆ ಹೋಮ್ ಯಾಕೆ ಕುಂತಿಲ್ಲ ಏನು ಕಣ್ಣು ಮಂಜಾಗಿ ರೀ ಕಿವಿಗೆ ಮಷಿನ್ ಬಂದವ್ ಕೇಳೋದಿಲ್ಲ ಮತ್ತು ಹೋಮ್ ಥಿಯೇಟರ್ ಯಾರಿಗೆ ಮನುಷ್ಯ ಗೊತ್ತಿರಬೇಕು ಮನೆ ಸುಖ ಕೊಡೋದಿಲ್ಲ ಹೋಳಿಗೆ ಸುಖ ಕೊಡೋದಿಲ್ಲ ಗಾರ್ಡನ್ ಸುಖ ಕೊಡೋದಿಲ್ಲ ಹೋಮ್ ಥಿಯೇಟರ್ ಸುಖ ಕೊಡೋದಿಲ್ಲ ಇದು ಎಲ್ಲ ಎತ್ತು ಸುಖ ಪಡಬೇಕಾಗಿದ್ರೆ ಆರೋಗ್ಯವಂತ ಕಾಯ ಇರಬೇಕು ನಿರೋಗ ಕಾಯವೇ ಪ್ರಥಮ ಸುಖ ಕಾಯವೇ ಪ್ರಥಮ ಸುಖ ಸ್ವಸ್ಥ ಆರೋಗ್ಯ ಏನೈತಲ್ಲ ಅದು ಪ್ರಥಮ ಸುಖ ನೀ ಎಲ್ಲ ಇತ್ತು ನಿನ್ನ ಆರೋಗ್ಯನ ಸರಿ ಇರಲಿಲ್ಲ ಅಂದ್ರೆ ಸುಖವೇ ಇಲ್ಲ ಮನುಷ್ಯನಿಗೆ ನಿಜವಾದ ಸುಖ ಸಿಗಬೇಕಾಗಿ ತಂದರೆ ಮೊದಲು ಆರೋಗ್ಯ ಇರಬೇಕು ಮನುಷ್ಯ ವೆಲ್ತ್ ಹೆಲ್ತ್ ಈಸ್ ದಿ ರಿಯಲ್ ವೆಲ್ತ್ ಆರೋಗ್ಯವೇ ನಿಜವಾದ ಸಂಪತ್ತು ಆರೋಗ್ಯದಂತಹ ಸಂಪತ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಯಾಕಂದರೆ ಈ ಜಗತ್ತಿನ ಯಾವ ವಿಷಯ ವಸ್ತುಗಳನ್ನು ನೀನು ಅನುಭವಿಸಬೇಕಾದ್ರೆ ನಿನ್ನ ದೇಹದ ಆರೋಗ್ಯ ಸರಿಯಾಗಿರಬೇಕಾಗ್ತೈತೆ ಆರೋಗ್ಯ ಕೆಟ್ಟದ್ದು ಈ ಜಗತ್ತಿನ ಯಾವ ವಿಷಯವನ್ನು ನೀನು ಅನುಭವಿಸ್ ಬರೋದಿಲ್ಲ ನೀವು ಕೇಳೋರಿ ಮಂದಿ ಬರ್ತಿರ್ತಾರೆ ಬಟ್ ಹೋಗ್ತಿರ್ತಾರೆ ನಮಸ್ಕಾರ ರೀ ನಮಸ್ಕಾರ ಎಲ್ಲ ಠೀಕ್ ಅದ ರೀ ಠೀಕ್ ಠೀಕದ ರೀ ನಿಂಬದು ಠೀಕ್ ಅದ ಎಲ್ಲಿಗೆ ಹೊಂಟಿರಿ ಇಲ್ಲಿ ದವಾಖಾನಿ ಹೊಂಟಿ ನಿಂಬದು ಠೀಕ್ ಅದ ರೀ ನಿಮ್ಮದು ಠೀಕ್ ಅದ ಎಲ್ಲಿಂದ ಬರಕೈತಿರಿ ದವಾಖಾನ ಬರಕೈತಿ ನೀವು ಆರಾಮದಾನ ಎಲಿಗಂಟನ ದವಾಖಾನಿ ಹೊಂಟನ ಅವನಿಗೆ ಕೇಳ್ರಿ ಅವನು ಆರಾಮದಾನ ಅಂತ ಹೇಳ್ತಾನ ಬರ ದವಾಖಾನಿಯಿಂದನ ಬರತ್ತ ಮನುಷ್ಯನ ಸ್ವಸ್ಥ ಎಷ್ಟು ಕೆಟ್ಟತ್ತಲ್ಲ ಆರೋಗ್ಯ ಎಷ್ಟು ಕೆಟ್ಟತದೆ ನೀವು ಮೊನ್ನೆ ಕೊರೋನಾದಾಗ ನೋಡಿದ್ರಿ ಇಲ್ಲ ಹಂಗಿತ್ತು ಒಂದು ಕಾನೂನು ಅವಾಗೆಲ್ಲ ಒಂದು ಕಾನೂನಿತ್ತು ಹಿರಿಯರಿಗೆ ಗೊತ್ತಿರ್ಬೇಕು ಯಾರು ಭೂಮಿ ಉಳುಮೆ ಮಾಡ್ತಾರ ಅವರ ಅದ್ರ ಮಾಲೀಕರು ಅಂತ ಒಂದು ಕಾನೂನು ಬಂತು ಅಂದ್ರೆ ಉಳುವವನೇ ಒಡೆಯ ಯಾವಾಗ ಹಿಂದಕ್ಕೆ ಕೊರೋನಾ ಬಂದ ಮೇಲೆ ಮೊದಲ ಉಳುವವನೇ ಒಡೆಯ ಕೊರೋನಾ ಬಂದ ಮೇಲೆ ಉಳಿದವನೇ ಒಡೆಯ ಅಷ್ಟೇ ಇಲ್ಲ ಎಷ್ಟು ಮಂದಿ ಹೋದ್ರೆ ಹಂಗ ನೋಡ್ರಿ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ದನ ಕಟ್ಟಿರಿ ಕೊರೋನಾ ಬಂದಾಗ ನಿಮ್ಮ ಮನ್ಯಾಗ ದನ ಕಟ್ಟಿರಿ ಕುರಿ ಹಿಂಡಿತ್ತು ಆಕಳು ಕೊಟ್ಟಿಗಿತ್ತು ಪಶು ಪಕ್ಷಿ ಪ್ರಾಣಿಗಳೆಲ್ಲ ಇದ್ದು ಅವು ಒಂದರ ಏನು ಸ್ಯಾನಿಟೈಸರ್ ಯೂಸ್ ಮಾಡ್ಯಾವ ಏನು ಮನ್ಯಾಗ ಕುರಿ ಮಾಸ್ಕ್ ಹಾಕ್ಕೊಂಡು ಅಡ್ಡಾಡ್ಯಾವ ಎತ್ತ ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ ಏನು ಯಾವ್ದಾರ ಕೊಟ್ಟಿಗೆ ಆಗಿರೋ ಆಕಳ ನೀ ಸೋಷಿಯಲ್ ಡಿಸ್ಟೆನ್ಸ್ ಮಾಡಂತ ಯಾವ್ದಾರ ಮಗಳಿದ್ದ ಆಕಳಿಗೆ ಹೇಳೈತೆ ಏನು ಯಾವ್ದಾರ ನಮ್ಮ ಕೋಳಿಗೆ ವೆಂಟಿಲೇಟರ್ ಮೇಲೆ ಅಂತ ಏನು ಪೇಪರ್ನೆ ಓದಿದೆ ಈ ಸೋಷಿಯಲ್ ಜಿಸ್ ಡಿಸ್ಟೆನ್ಸು ವೆಂಟಿಲೇಟರು ಇವೆಲ್ಲ ಸೋಷಿಯಲ್ ಡಿಸ್ಟೆನ್ಸ್ ಇವೆಲ್ಲ ಮನುಷ್ಯ ಯಾವ ಪಶು ಪಕ್ಷಿ ಪ್ರಾಣಿಗಳು ಒಂದರ ಮಾಸ್ಕ್ ಹಾಕೊಂಡೆ ಹಾಡಿದ್ವನು ಒಂದರ ಸ್ಯಾನಿಟೈಸರ್ ಬಳಸ್ದುವನು ಎಲ್ಲ ಮನುಷ್ಯಗ ಬಂತಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೆ ಅದೆಲ್ಲ ಎಷ್ಟು ಸ್ವಾಸ್ಥ್ಯ ಬಂತು ಮನುಷ್ಯನ ಸ್ವಾಸ್ಥ್ಯ ಯಾಕೆ ಹೋತು ನೀವು ಪಶು ಪಕ್ಷಿ ಪ್ರಾಣಿಗಳೇನದಾವಲ್ಲ ನೀವು ನೋಡ್ರಿ ಯಾವಕ್ಕೂ ದವಾಖಾನೆ ಇಲ್ಲ ಮತ್ತು ಅವಕ್ ಯಾವಕ್ಕೂ ಹುಚ್ಚು ಹಿಡ್ದಿಲ್ಲ ಯಾವ್ದಾರ ಕುರಿ ಹಿಡ್ದೈತಿ ನಮ್ಮ ಮಕ್ಕಳಿಗೆ ಹುಚ್ಚಿಡದೈತಿ ಅಂತ ಅಂದಿರ ನೋಡಿದ ನೀವು ನೀವ್ ಅನ್ಬಹುದೇ ನಮ್ಮೂರಾಗ ದನ್ ದವಾಖಾನಿ ಅದಾವ್ರಿ ಅಂತ ನೀವು ಅನ್ಬೋದು ಅಲ್ಲ ದನ್ ದವಾಖಾನೆ ಅದಾವ ಖರೆ ಯಾವ ದನದ ದವಾಖಾನೆ ಅದಾವ ಅಂದ್ರೆ ಯಾವ ದನ ಮನುಷ್ಯರ ಸವಾಸ ಮಾಡ್ಯಾವ ಅವ್ರ ದವಾಖಾನೆ ಐತೆ ಅಷ್ಟೇ ನೀವು ಕಾಡಿನೊಳಗಿರುವ ಯಾವ ಪಶು ಪಕ್ಷಿ ಪ್ರಾಣಿಗಳ ದವಾಖಾನೆ ಇಲ್ಲ ಮನುಷ್ಯನ ದೇಹ ಕೆಟ್ಟು ಮನದ ಸ್ವಾಸ್ಥ್ಯ ಭಾಳ ಮಂದಿ ಬರ್ತಿರ್ತಾರೆ ಮಠಕ್ಕೆ ಬಂದಾಗ ಹೇಳ್ತಿರ್ತಾರೆ ನೋಡ್ಬೇಕು ಅವ್ರು ಹೇಳೋ ರುಚಿನ ಅಷ್ಟು ಇರುತ್ತೆ ಎಲ್ಲ ದವಾಖಾನೆಗೋಗಿವಿ ಅಪ್ಪ ಎಲ್ಲ ಡಾಕ್ಟ್ರಿಗೆ ತೋರ್ಸಿವಿ ಎಲ್ಲ ಮಿರಾಜ ಸೊಲ್ಲಾಪುರ್ ಎಲ್ಲ ಮುಗಿಸಿವಿ ಎಲ್ಲ ಸ್ಕ್ಯಾನ್ ಮಾಡಿಸಿವಿ ಏನ್ ಅಕ್ಕಯ್ತ ಗೊತ್ತಾಗೋದು ಏನಾಗೈತೆ ಗೊತ್ತಿಲ್ಲ ಮತ್ತೆ ಏನಾರ ಅಕ್ಕೈತೆ ಅವ ನಿಮಗೆ ಒಟ್ಟು ಮನೆಯಾಗಿ ಕುಂತರು ಕುಂದರ್ಸ್ಕೊಡೋದಿಲ್ಲ ನಿಂತರ ನಿಂದ್ರಸ್ಕೊಡೋದು ಅಲ್ಲ ನೀವು ಇಲ್ಲ ಕುಂದ್ರಬೇಕು ಇಲ್ಲ ನಿಂದಿರ್ಬೇಕು ಎರಡು ಮಾಡಲಿಲ್ಲ ಅಂದ್ರೆ ಮತ್ತೆ ಹೋಗೋರಿಲ್ಲ ಕುಂತ್ರ ಕುತ್ರು ಕುಂದರ್ಸ್ಕೊಡೋದಿಲ್ಲ ನಿಂತರ ನಿಂದರ್ಸ್ಕೊಡೋದು ಇನ್ನೂ ಕೆಲವು ಮಂದಿ ಹೇಳ್ತಾರೆ ಯಪ್ಪ ನಮ್ಗೆ ಒಟ್ಟು ಅಡುಗೆ ಮನೆಯಾಗೆ ಹೋದ್ರೆ ಕುದಿಗಿಡೋ ದಬ್ಬದಂಗೆ ಆಕೈತಿ ಅಡುಗೆ ಮನ್ಯಾಗ ಹೋದ್ರೆ ಕುತ್ತಗಿಡ ದಬ್ಬದಂಗ ಆಗ್ತೈತಿ ಊಟ ಯಾವ ಊಟ ಚೆಂದೋಗ್ಬರ್ತ ಮತ್ ಅಡಿಗೆ ಮನೆಯಾಗ ಹೋಗಕ ಮಾತ್ರ ಅಲ್ಲಿ ಊಟ ಮಾತ್ರ ಚಂದ ಬೇಕು ಇದು ಯಾವ ರೋಗ ಇದು ಇದು ಯಾವ ಇದು ಮತ್ತ ಇನ್ನು ಕೆಲವು ಮಂದಿ ಹೇಳ್ತಾರೆ ಒಟ್ಟ ನನಗೆ ರಾತ್ರಿ ಮುಕ್ಕೊಂಡಾಗ ಯಾರೋ ಕುತ್ತಗಿ ಇಸಕ್ದಂಗ ಮತ್ತು ಇವ ಯಾರಿಗಿ ಹೆಜ್ಬೇಕಂತಂದಿದ್ದಾನಾತು ಅದಕ್ಕೆ ಬಂದಂಗೆ ಕುಂತಂಗ ಅಕ್ಕಿರ್ತೈತೆ ಅಷ್ಟೇ